ಪ್ರತಾಪ್ ಮನೆಗೆ ಬಂದು ಕಣ್ಣೀರು ಹಾಕಿದ್ದಾರೆ sangeetha ಅವರು ಅಂತಲೇ ಹೇಳ್ಬೋದು. ಹೌದು, sangeetha ಅವರು ಸದ್ಯ ಈಗ ಪ್ರತಾಪ್ ಹಳ್ಳಿಗೆ ಬಂದು ಮಾತಾಡಿಸಿದ್ದಾರೆ. ಹಾಗೆಯೇ ತಮ್ಮ ನೋವನ್ನು ಕೂಡ ತೋಡಿಕೊಂಡಿದ್ದಾರೆ. ಯಾಕೆಂದರೆ ನೀವು ಗಮನಿಸಬಹುದು, ಮೊದಲು ಮೊದಲಿಗೆ sangeetha ಕಾರ್ತಿಕ್ ಜೊತೆ ತುಂಬಾ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದರು. ಬರ್ತಾ ಬರ್ತಾ ಅವರಿಬ್ಬರ ಮಧ್ಯೆ ದೊಡ್ಡ ಮಟ್ಟಿಗೆ ಅಂತರವನ್ನು ಕೂಡ ಕಾಯ್ದುಕೊಳ್ತು. ಯಾವಾಗ ಕಣ್ಣಿಗೆ ಏಟಾಯಿತೋ ಆವಾಗ ಪ್ರತಾಪ್ ಮತ್ತು sangeetha ಒಂದೇ ಆಸ್ಪತ್ರೆಯಲ್ಲಿ ಜೊತೆಲಿ ಇದ್ದು ಟ್ರೀಟ್ಮೆಂಟ್ ತೆಗೆದುಕೊಂಡ್ರು. ಅಲ್ಲಿಂದ ಅವರಿಬ್ಬರು ಕೂಡ ತುಂಬಾ ಒಂದಾಗಿದ್ದರು ಅಂತಲೂ ಸಹ ಹೇಳ್ಬೋದು. ಹೌದು, ಇಷ್ಟು ಅದ್ಭುತವಾಗಿದ್ದರು ಕೂಡ ಇವರಿಬ್ಬರು ಅಂತಲೂ ಹೇಳ್ಬೋದು ಸ್ನೇಹಿತರೆ. ಅಂಥದ್ರಲ್ಲಿ ಕೊನೆಗೆ ಮನೆಗೆ ಬಂದು ತಮ್ಮ ನೋವಿನಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಗೆಲ್ಲಬೇಕಿತ್ತು ಅಂದರೆ ಹಿಂಗೆ ಅನ್ಸಲ್ವಾ ಅಂತ ಹೇಳಿ ಪ್ರತಾಪಿಗೆ ಕೇಳಿದರೆ, ಖಂಡಿತ ನೀವು ಗೆಲ್ಲಬೇಕಿತ್ತು ಅಕ್ಕ, ಏನು ಮಾಡೋಕ್ಕಾಗುತ್ತೆ, ಕೆಲವೊಂದು ಸಲ ಹಿಂಗೆ ಆಗೋಗುತ್ತೆ ಅಂತಲೂ ಕೂಡ ಈ ಮೂಲಕ ಡ್ರೋನ್ ಪ್ರತಾಪ್ ಹೇಳ್ತಾರೆ. ಬೇಜಾರು ಮಾಡ್ಕೋಬೇಡಿ, ಇದು ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಅವಕಾಶ ನಿಮಗೋಸ್ಕರ ಕಾಯ್ತಾ ಇದೆ, ಅದನ್ನು ಮಾಡೋಣಂತೆ ಅಂತ ಹೇಳಿ ಹೇಳ್ತಾರೆ. ನನಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ, ಹಾಗಾದರೆ ಎದುರ್ತಿದ್ದೀನ, ಹಾಗೆ ನಾನು ಕೂಡ ವಿನ್ನರ್ ಆಗಬೇಕಿತ್ತು ಆಸೆ ಇಟ್ಕೊಂಡಿದ್ದೆ, ಆ ರನ್ನರ್ ಅಪ್ ಆಗಲಿಲ್ವಾ ಅಂತಲೂ ಕೂಡ ಸಮಾಧಾನದ ಮಾತುಗಳನ್ನು ಮಾತಾಡಿದ್ದಾರೆ. ನಿಜಕ್ಕೂ ಹೊರಗಡೆ ಬಂದ ಮೇಲೆ ಸಹ sangeetha ಮತ್ತು ಡ್ರೋನ್ ಪ್ರತಾಪ್ ನಿಜಕ್ಕೂ ಅಕ್ಕ ತಮ್ಮನ ರೀತಿಯಲ್ಲಿ ಅವರ ನಿಜವಾದ ಪ್ರೀತಿಯನ್ನು ಇವತ್ತು ತೋರಿಸ್ತಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಈ ಅಕ್ಕ ತಮ್ಮನ ಪ್ರೀತಿ ಬಗ್ಗೆ ನೀವೇನು ಅನಿಸುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.